ನೋಡಿ, ಟ್ರ್ಯಾಕ್ ಆಲ್ರೆಡಿ ಹಾಕ್ಬಿಟ್ಟವ್ರೆ, ನೀವು ನೋಡ್ತಾ ಇರ್ಬೋದು. ಹಾಯ್, ಹಲೋ, ನಮಸ್ಕಾರ, welcome back to my channel. ನೋಡಿ, ತುಂಬ ದಿನಗಳಿಂದ ಕಮೆಂಟ್ ಮಾಡ್ತಿದ್ರಿ ಇಲ್ಲಿ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು, ರೈಲ್ವೆ ಒಂದು ಕಾಮಗಾರಿಯ ವಿಡಿಯೋ ಮಾಡಿ ಅಂತ. ಇವತ್ತು ನಾನು ಅಲ್ಲಿಗೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂತಂದರೆ ನಿಮಗೆ ಅದನ್ನು ತೋರಿಸ್ತಾ ಹೇಳ್ತೀನಿ ನಾನು ಇವಾಗ. ಬನ್ನಿ ನೋಡಿ, ನಾನಿದ್ದೀನಿ ಇವಾಗ ತುಮಕೂರಿನಲ್ಲಿರ್ತೀನಿ ನಾನು. ತುಮಕೂರಿನ ಹತ್ರ ಇರುವಂತಹ ಊರು ಕೆರೆ ನೋಡಿ, ಇದು ನ್ಯಾಷನಲ್ ಹೈವೇ ಫಾರ್ಟಿ ಏಯ್ಟ್ ಇದು. ಇಲ್ಲಿ ರೈಲ್ವೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಅಲ್ಲಿ ನೋಡಿ, ಅದು ಅದೆಲ್ಲ ರೈಲ್ವೆ ಲೈನ್ ಅದು. ಮತ್ತು ಹಾಗೆ ನಿಮ್ಗೆ ತೋರಿಸ್ತೀನಿ ಈ ಕಡೆಗೆ. ಇನ್ನು ಬ್ರಿಡ್ಜ್ ಮಾಡ್ಬೇಕು ಇದಕ್ಕೆ. ನೋಡಿ, ಇಲ್ಲಿ ಆಗ್ತಿದೆ ನೋಡಿ, ರೈಲ್ವೆ ಕನ್ಸ್ಟ್ರಕ್ಷನ್ ಆಗ್ತಿದೆ. ಇದನ್ನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಬನ್ನಿ ನೋಡೋಣ ಏನೆಲ್ಲ ಕಾಮಗಾರಿ ನಡೀತಿದೆ, ಏನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ನೀವು ನೋಡ್ಬೋದು, ಅದು ನಾನು ಹೈವೇಯಿಂದ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಒಂದು ಒಂದು ಮುನ್ನೂರು ಮೀಟ್ರ್ ಒಳಗಡೆ ಬಂದಿದ್ದೀನಿ. ಇಲ್ಲಿ ಒಂದು ಬ್ರಿಡ್ಜ್ ನಡೀತಾ ಇದೆ, ಯಾಕಂದರೆ ಆ ಕಡೆ ಈ ಕಡೆ ಕನೆಕ್ಟಿವಿಟಿಗೆ. ಇದು ಒಂದು ಲೇಔಟಲ್ಲಿ ಇದ್ದೀನಿ ನಾನು. ನೋಡಿ, ಇದು ಶಿರಾ ಕಡೆ ಹೋಗುವಂಥ ರೂಟು. ಇದೆಲ್ಲ ಇದೇನಿದೆ ಫುಲ್ಲು ಶಿರಾ ಕಡೆ ಹೋಗುವಂಥ ರೂಟ್ ಇದು. ನಾನು ಮೇಲೆ ಹೋಗ್ತೀನಿ ಅಲ್ಲಿಗೆ. ಮತ್ತು ಹಾಗೆ ತಿಮ್ಮರಾಜನಹಳ್ಳಿ ಹಾಗೆ ಶಿರಾ ಕಡೆ ಹೋಗುವಂಥ ರೂಟ್ ಇದು. ಮತ್ತು ಆ ಕಡೆಯಿಂದ ನಿಮ್ಗೆ ತೋರಿಸ್ತೀನಿ. ಆ ಕಡೆಯಿಂದ ನಿಮಗೆ ತುಮಕೂರಿಂದ ಬಂದಿದೆ ಅದು. ಅದು ಎನ್ ಎಚ್ ಫಾರ್ಟಿ ಏಯ್ಟ್ ಇದೆಯಲ್ಲ, ಅದು ಕ್ರಾಸ್ ಆಗ್ತದೆ. ಇನ್ನು ಬ್ರಿಡ್ಜ್ ಮಾಡಬೇಕು, ಇನ್ನು ತುಂಬಾ ಕೆಲಸ ಇದೆ ಅದು. ನೋಡಿ, ತುಂಬ ಮುಂದಕ್ಕೆ ಹೋಗೋಣ ಬನ್ನಿ, ಇನ್ನು ಏನೇನೆಲ್ಲ ಆಗಿದೆ ನೋಡೋಣ. ನೋಡಿ, ನಾನಿವಾಗ ಊರುಕೆರೆಯ ಒಂದು ರೈಲ್ವೆ, ಹೊಸ ರೈಲ್ವೆ ಮಾರ್ಗ ಏನಿದೆ ತುಮಕೂರು ಚಿತ್ರದುರ್ಗ ದಾವಣಗೆರೆ ರೈಲ್ವೆ ಮಾರ್ಗದಲ್ಲಿ ಕಾಮಗಾರಿ ಆಗ್ತಕ್ಕಂಥ ಸ್ಥಳದಲ್ಲಿದ್ದೀನಿ. ನೋಡಿ, ಟ್ರ್ಯಾಕು ಆಲ್ರೆಡಿ ಹಾಕ್ಬಿಟ್ಟಿದೆ ನೋಡಿ, ಲೇಯಿಂಗ್ ಆಲ್ರೆಡಿ ಆಗಿದೆ ಇಲ್ಲಿವರೆಗೂ. ನಾನು ಎಲ್ಲಿದ್ದೀನಿ ಅಂತಂದರೆ ಇಲ್ಲಿ ತಿಮ್ಮರಾಜನಹಳ್ಳಿ ಕಡೆ ಹೋಗುವಂಥ ಒಂದು ರೂಟಲ್ಲಿದ್ದೀನಿ. ನೀವೆಲ್ಲ ನೋಡ್ಬೋದು ಇಲ್ಲಿ, ನಾನು ತೋರಿಸ್ತೀನಿ ಇದನ್ನು ಎಲ್ಲಿವರೆಗೆ ಆಗಿದೆ ಅಂತ. ಬಟ್ ಎಲ್ಲದು ಕ್ಲಿಯರಾಗಿ ತೋರ್ಸೋಕ್ಕಾಗಲ್ಲ, ಬಟ್ ನಾನು ಇಲ್ಲೇ ತೋರಿಸ್ತೀನಿ. ಯಾಕಂದರೆ ನನಗೆ ಕೆಲಸ ಇರೋ ಕಾರಣ ನಾನು ಹೋಗ್ತಾ ಇದ್ದೀನಿ ಬೇರೆ ಕಡೆ. ಅದಕ್ಕೆ ಈ ದಾರಿಲಿ ಬಂದೆ ನಾನು, ಅದಕ್ಕೋಸ್ಕರ ವೀಡಿಯೋ ಮಾಡಲಿಕ್ಕೆ ಬಂದೆ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ ನೋಡಿ, ಟ್ರ್ಯಾಕ್ ಆಲ್ರೆಡಿ ಹಾಕ್ಬಿಟ್ಟವ್ರೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಎಲ್ಲದಕ್ಕೂ ಫಿಟ್ ಮಾಡಿಬಿಟ್ಟವ್ರೆ. ನೋಡಿ, ಇದು ಸುಮಾರು ದೂರ ಮಾಡಿದ್ದಾರೆ. ಮೇ ಬಿ ಸ್ಟೇಷನ್ನು ಅಲ್ಲಿ ಆ ಕಡೆ ಇರ್ಬೋದು ಅನಿಸುತ್ತೆ. ಬಟ್ ನನಗೆ ಇಲ್ಲಿ ಹೋಗ್ಲಿಕ್ಕೆ ನಡ್ಕೊಂಡು ಹೋಗ್ಬೇಕು, ಅಲ್ಲಿಗೆ ಲೇಟ್ ಆಗುತ್ತೆ. ನೋಡಿ, ಯಾರಾದರೂ ಗೊತ್ತಿದ್ದರೆ ಹೇಳಿ. ನೋಡಿ, ನಾನು ಇಷ್ಟೊಂದು ತೋರಿಸಬಲ್ಲೆ ನಿಮಗೆ, ಮುಂದಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಯಾಕಂದರೆ ಬೈಕ್ ಹೋಗಿದ್ರೆ ನಾನು ಹೋಗ್ತಾ ಇದ್ದೆ, ಬಟ್ ಇಲ್ಲಿ ಮುಂದಕ್ಕೆ ಹೋಗಲಿಕ್ಕೆ ನಾನು ಸುತ್ತಾಡ್ಕೊಂಬರ್ಬೇಕಾಗುತ್ತೆ, ತುಂಬ ಲೇಟ್ ಆಗುತ್ತೆ ನನಗೆ. ಇನ್ನು ಆ ಕಡೆಗೆ ಇನ್ನು ಲೇಯಿಂಗ್ ಆ ಕಡೆ ಆಗ್ತಿದೆ ಇಲ್ಲಿಂದ ಬಿಟ್ಟು. ಯಾಕಂದರೆ ನೋಡಿ, ಇಲ್ಲಿಂದ ಯಾಕಾಗಿಲ್ಲ ಅಂತಂದರೆ ಅಲ್ಲಿ ಬ್ರಿಡ್ಜ್ ಇನ್ನು ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿಲ್ಲ, ಅದಕ್ಕೋಸ್ಕರ ಇಲ್ಲಿವರೆಗೂ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ನಿಮ್ಗೆ ತೋರಿಸ್ತೀನಿ ಅಲ್ಲಿ ಹೋಗ್ಬಿಟ್ಟು ನಾನು. ನೋಡಿ, ಅಲ್ಲೊಂದು ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ, ನಾನು ಆವಾಗಲೇ ತೋರಿಸಿದೆ ನಿಮಗೆ. ಆ ಒಂದು ಬ್ರಿಡ್ಜ್ ಕಡೆಗೆ ನನಗೆ ಸ್ಟೇಷನ್ನು ಯಾವ ಕಡೆ ಇದೆ ಅಂತ ನನಗೆ ಗೊತ್ತಿಲ್ಲ, ಯಾವ ಕಡೆ ಆಗ್ತಿದೆ ಮತ್ತು ಈ ಜಂಕ್ಷನ್ನು ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ಈ ಕಡೆ ಈ ಕಡೆ ಜಂಕ್ಷನ್ ಇರ್ಬೇಕನ್ಸುತ್ತೆ, ಈ ಕಡೆ ಹೋದರೆ ಜಂಕ್ಷನ್ ಸಿಗುತ್ತೆ. ಬಟ್ ನಾನು ಅಲ್ಲಿವರೆಗೂ ಹೋಗೋಕ್ಕಾಗ್ತಿಲ್ಲ ನನಗೆ. ಅದು ಯಾವಂದರೆ ರಾಮದುರ್ಗನ ರಾಯದುರ್ಗನ ಹೋಗ್ತದಲ್ವ ಆ ಜಂಕ್ಷನ್ನು, ಅಲ್ಲಿದೆ ಅನಿಸುತ್ತೆ. ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಝೂಮ್ ಆಗ್ತಿದ್ದೀನಿ ನೋಡಿ, ಅಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಕಾಣಿಸ್ತಿದೆ, ತುಂಬ ಸುಂದರವಾಗಿ ಕಾಣಿಸ್ತಿದೆ ನೋಡಿ. ತುಂಬ ದೂರ ಇದೆ, ಎಷ್ಟಂತ ನನಗೆ ಗೊತ್ತಿಲ್ಲ. ಗೊತ್ತಿರೋರು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತಂದರೆ ಇದನ್ನು ಅಪ್ಡೇಟ್ ಮಾಡಿ ಅಪ್ಡೇಟ್ ಮಾಡಿ ಅಂತಿದ್ರೆ ಅದಕ್ಕೋಸ್ಕರ ನಾನೊಂದು ಈ ವಿಡಿಯೋನ ಅಪ್ಡೇಟ್ ಮಾಡ್ತಿದ್ದೀನಿ ನಿಮಗೋಸ್ಕರ. ನೋಡಿ, ನಾನು ಇಲ್ಲಿ ಊರು ಕೆರೆ ಇರತಕ್ಕಂತಹ ಒಂದು ಹೊಸ ರೈಲ್ವೆ ಕಾಮಗಾರಿಯ ಜಾಗದಲ್ಲಿದ್ದೀನಿ. ಇದ್ರ ಬಗ್ಗೆ ಇವತ್ತಿನ ಈ ಅಪ್ಡೇಟ್. ಅಂದರೆ ಇಲ್ಲಿ ಆ ಕಡೆ ತುಮಕೂರಿಂದ ಮತ್ತು ಊರುಕೆರೆಗೆ ಹೋಗುವಂತಹ ಒಂದು ಊರುಕೆರೆ ಹತ್ರ ಇರುವಂಥ ರೂಟಿಗೆ ಏನೋ ಟ್ರೈನ್ ಓಡಾಡಿದೆ ಅಂತೆ. ಮೇ ಬಿ ನನಗನ್ಸುತ್ತೆ ಆ ಒಂದು ಆ ಕಡೆಯಿಂದ ಅಲ್ಲೇ ಆಗ್ತಿದೆಯಲ್ಲ ಆ ಕಡೆ ಪ್ರದೇಶ, ಆ ಕಡೆ ಹೋದರೆ ಅಲ್ಲಿ ಏನಾದರೂ ಫುಲ್ ಕಂಪ್ಲೀಟಾಗಿ ಏನಾದರೂ ಆ ಟ್ರಯಲ್ ಏನಾರು ನೋಡಿದಾರೆ ಅನಿಸುತ್ತೆ. ಬಟ್ ನಾನು ಆ ಕಡೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಸಮಯದ ಅಭಾವ ಇದೆ, ಅದಕ್ಕೋಸ್ಕರ ನಾನು ಇಷ್ಟು ಮಾಡಬಲ್ಲೆ ಆಯಿತಾ. ಏನಾದರೂ ನೀವೇನಾದರೂ ನೋಡಿದರೆ ದಯವಿಟ್ಟು ಹೇಳಿ ಇನ್ಫಾರ್ಮೇಷನ್ನು. ಅಂದರೆ ಯಾಕಂದರೆ ಇಲ್ಲಿ ಲೋಕಲೈಟ್ಸ್ ನೋಡ್ತಿರ್ತಾರೆ ಮತ್ತು ರೈಲ್ವೇದವರು ನೋಡ್ತಿರ್ತಾರೆ, ದಯವಿಟ್ಟು ಇನ್ಫಾರ್ಮೇಷನ್ ಕೊಡಿ ಅದ್ರ ಬಗ್ಗೆ. ಇವತ್ತಿನ ಅಪ್ಡೇಟ್ ಇದು, ಎಲ್ಲರೂ ನೋಡಿ. ಬೇರೆ ಏನಾರು ಇದ್ದರೆ ನಾನು ಹೇಳ್ತೀನಂತೆ, ಕಾಮೆಂಟ್ ಮಾಡಿ. Thank you. ನೋಡ್ಬೋದು ಇಲ್ಲಿ ಈ ಕಡೆ ಹಳಿಯೆಲ್ಲ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಆ ಕಡೆ ಸ್ಲಿಪ್ಪರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಹಾಗೆ ನೋಡಿ ಈ ಕಡೆ ಜಲ್ಲೆ ಸಿಕ್ಕಾಪಟ್ಟೆ, ನೀವು ನೋಡ್ತಿದ್ರೆ ಜಲ್ಲೆನ ಯಾವ ಥರ ಸಮತಟ್ಟಾಗಿ ಯಾವ ಥರ ಅದನ್ನು ಹಾಕಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಅದು ನೋಡಿದ್ರೆ ಒಂದು ಖುಷಿ ಆಗ್ತದೆ. ನೋಡಿ ಅಲ್ಲಿ ನೀವು ಆ ಕಡೆ ಹೋದರೆ ನಿಮಗೆ ಸಿಗುತ್ತೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಆ ಕಡೆ. ಮತ್ತು ಆ ಕಡೆ ಹೋದರೆ ನಿಮಗೆ ಅಲ್ಲಿಂದ ತುಮಕೂರಿಂದ ಬಂದಿರತಕ್ಕಂಥ ರೈಲ್ವೆ, ಹೊಸ ರೈಲ್ವೆ ಮಾರ್ಗ ಆ ಕಡೆ ಇದೆ. ನಾನು ಅದನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ, ಆವಾಗಲೇ ತೋರಿಸಿದ್ದೆ ನಿಮಗೆ. ಅಲ್ಲಿ ನೋಡಿ ಬ್ರಿಡ್ಜ್ ಆಗ್ತಿದೆ ನೋಡಿ, ಅದು ಮೇ ಬಿ ಮೆಟಾಲಿಕ್ ಬ್ರಿಡ್ಜ್ ಅಂತ ಅನಿಸುತ್ತೆ ನನಗೆ. ಅದನ್ನು ಏನಂತಾರೆ ಅಂತ ಕಮೆಂಟ್ ಮಾಡಿ ನೀವು, ಓಕೆನಾ? ಅದು ಗರ್ಡ್ಸ್ ಅದೆಲ್ಲ ಆಗ್ತಿರಲ್ಲ, ಮೆಟಾಲಿಕ್ ಬ್ರಿಡ್ಜ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಹೌದು, ಅದೇ ಆಗೋದು. ಬನ್ನಿ ಮುಂದೆ ಹೋಗೋಣ, ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ರೈಲ್ವೆ ಮಾರ್ಗದ ಪಕ್ಕದಲ್ಲೇ ದೊಡ್ಡ ಒಂದು ತೆಂಗಿನ ತೋಟ ಇದೆ. ತೆಂಗಿನ ತೋಟ ಹಾಗೆ ಅಡಿಕೆ ತೋಟ ಇದೆ ನೋಡಿ. ಈ ಅಡಿಕೆ ತೋಟ ಮತ್ತು ತೆಂಗಿನ ತೋಟದ ನಡುವೆ ಹಾದು ಹೋಗಿದೆ ಈ ಒಂದು ರೈಲ್ವೆ ಮಾರ್ಗ ಅಲ್ವಾ. ತುಂಬಾ ಎಷ್ಟೊಂದು ಸುಂದರವಾಗಿ ಕಾಣಿಸ್ತಿದೆ ನೋಡಿ ಈ ಒಂದು ಸೀನರಿ. ಬೆಳಗ್ಗೆ ಸಂಜೆ ಬಂದರೆ ತುಂಬಾ ಸಲ ಸಖತ್ತಾಗಿ ಕಾಣಿಸುತ್ತೆ ಇದು. ನೋಡಿ, ನೀವು ನೋಡ್ಬೋದು, ಇದೇ ನೋಡಿ ತುಮಕೂರು ಮತ್ತು ಊರುಕೆರೆಯ ಹೈವೇ ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ನೋಡಿ. ನೋಡಿ, ಅದು ಮೆಟಾಲಿಕ್ ಬ್ರಿಡ್ಜ್ ಅದೆಲ್ಲ ಅಲ್ಲಿ ಆಗ್ತಿದೆ. ಇದು ಇನ್ನೂ ಲೇಟ್ ಆಗುತ್ತೆ ಆಗಲಿಕ್ಕೆ. ಇಲ್ಲಿ ಅದು ನೋಡಿ ಇಲ್ಲಿಗೆ ಸೇರ್ಪಡೆ ಆಗುತ್ತೆ. ಇದು ಹೈವೇ ನೋಡಿದ್ರಲ್ಲ. ಹಾಗೆ ಈ ಒಂದು ಮಾಹಿತಿ, ಈ ಒಂದು ರೈಲ್ವೆ ಕನ್ಸ್ಟ್ರಕ್ಷನ್ನ ಕಾಮಗಾರಿ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.